England versus O D I ಸೀರೀಸ್ನಲ್ಲಿ ವೈಸ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಈಗಾಗಲೇ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಹೌದು, ಎರಡೂ ಮ್ಯಾಚ್ಗಳಲ್ಲಿ ಅರ್ಧಶತಕ ಬಾರಿಸಿದ ಶುಭ್ಮನ್ ಗಿಲ್ಗೆ ರೆಸ್ಟ್ ಕೊಡುವ ಸಾಧ್ಯತೆ ಇದೆ ಮೂರನೇ ಏಕದಿನ ಪಂದ್ಯದಿಂದ. ಹೌದು, ಯಾಕಂದರೆ ಈಗಾಗಲೇ ಸೀರೀಸ್ ಗೆದ್ದಾಗಿದೆ. ಸೊ ಅವರ ಸ್ಥಾನಕ್ಕೆ ಓಪನರ್ ಯಶಸ್ವಿ ಜೈಸ್ವಾಲ್ ಅವರಿಗೆ ಚಾನ್ಸ್ ಸಿಗುವ ಸಾಧ್ಯತೆ ಇದೆ. ಹೌದು, ಈಗಾಗಲೇ ಒ ಡಿ ಐನಲ್ಲಿ ಡೆಬ್ಯೂಟ್ ಮಾಡಿರುವ ಯಶಸ್ವಿ ಜೈಸ್ವಾಲ್ ಅವರು ಮೊದಲ ಪಂದ್ಯದಲ್ಲಿ ಕೇವಲ ಒಂದು ಫೋರ್ ಹೊಡೆಯುವ ಮೂಲಕ ಅಷ್ಟೇನು ರನ್ ಹೊಡೆಯದ ಕಾರಣ ಅವರಿಗೆ ಕೊನೆ ಪಂದ್ಯದಲ್ಲಾದರೂ ಅವರ ಸಾಮರ್ಥ್ಯವನ್ನು ತೋರಿಸುವ ಅವಕಾಶ ಸಿಗುತ್ತದೆ ಅಂತಲೇ ಹೇಳ್ಬೋದು. ಸೊ ಯಶಸ್ವಿ ಜೈಸ್ವಾಲ್ ಅವರು ಆಡುವ ಸಾಧ್ಯತೆ ಇದೆ. ಇನ್ನು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ಗೂ ಕೂಡ ಮೂರನೇ ಒ ಡಿ ಐನಲ್ಲಿ ರೆಸ್ಟ್ ಸಿಗುವ ಸಾಧ್ಯತೆ ಇದೆ. ಹೌದು, ಅವರು ತುಂಬಾ ಕಳಪೆ ಪ್ರದರ್ಶನ ನೀಡಿದ್ದಾರೆ ಎರಡೂ ಒ ಡಿ ಐ ಪಂದ್ಯಗಳಲ್ಲಿ. ಬ್ಯಾಟಿಂಗ್ ಅವಕಾಶ ಸಿಕ್ಕರೂ ಕೂಡ ಇಪ್ಪತ್ತು ರನ್ಗಳು ಗಳಿಸಲು ಸಾಧ್ಯವಾಗದೆ ರಾಹುಲ್ ಫೇಲ್ ಆಗಿದ್ದಾರೆ. ಅವರ ಸ್ಥಾನಕ್ಕೆ ನಮ್ಮ ರಿಷಬ್ ಪಂತ್ ಅವರು ವಾಪಸಾತಿ ಮಾಡುವ ಸಾಧ್ಯತೆ ಇದೆ. ಹೌದು, ರಿಷಬ್ ಪಂತ್ ನಿಮಗೆ ಗೊತ್ತಿರೋ ಹಾಗೆಯೇ ಒಳ್ಳೆಯ ಸ್ಫೋಟಕ ಬ್ಯಾಟ್ಸ್ಮನ್ ಹಾಗೂ ಒಳ್ಳೆಯ ವಿಕೆಟ್ ಕೀಪರ್ ಅಂತಲೇ ಹೇಳ್ಬೋದು. ಹೌದು, ಇವರು ಪ್ಲೇಯಿಂಗ್ ಲೆವೆನ್ನಲ್ಲಿ ಆಡಿದರೆ ಆ ಪ್ಲೇಯಿಂಗ್ ಲೆವೆನ್ ಇನ್ನಷ್ಟು ಬಲಿಷ್ಠವಾಗಿ ಬ್ಯಾಟಿಂಗ್ ಕ್ರಮಾಂಕ ಚೆನ್ನಾಗಿ ಆಡುತ್ತದೆ ಎಂದು ಹೇಳಬಹುದು. ಹೌದು, ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ಇನ್ನು ಬೌಲಿಂಗ್ ವಿಚಾರದಲ್ಲಿ ಮೊಹಮ್ಮದ್ ಶಮಿ ಅವರು ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿದರು ಎರಡು ಒ ಡಿ ಐ ಪಂದ್ಯಗಳಲ್ಲೂ. ಹೌದು, ಈಗ ಮೊಹಮ್ಮದ್ ಶಮಿಗೆ ರೆಸ್ಟ್ ನೀಡುವ ಸಾಧ್ಯತೆ ಇದೆ ಮೂರನೇ ಪಂದ್ಯದಲ್ಲಿ. ಹೌದು, ಹರ್ಷಿತ್ ರಾಣಾಗೆ ಚಾನ್ಸ್ ಕೊಡ್ತಾರೆ ಆಡೋದಕ್ಕೆ, ಮೊಹಮ್ಮದ್ ಶಮಿಗೆ ಕೊಡಲ್ಲ. ಅದರ ಬದಲು ಅರ್ಷದೀಪ್ ಸಿಂಗ್ಗೆ ಚಾನ್ಸ್ ಸಿಗುತ್ತೆ. ಹೌದು, ಲೆಫ್ಟ್ ಆರ್ಮ್ ಸೀಮರ್ ಆಗಿರುವ ಅರ್ಷದೀಪ್ ಸಿಂಗ್ ಈಗಾಗಲೇ ಟಿ ಟ್ವೆಂಟಿಯಲ್ಲಿ ಅವರ ಬೌಲಿಂಗ್ ಸ್ಕಿಲ್ನ ಸಖತ್ತಾಗಿ ಯೂಸ್ ಮಾಡಿಕೊಂಡು ವಿಕೆಟ್ಗಳನ್ನು ಎತ್ತುಕೊಟ್ಟಿದ್ದರು. ಸೊ ಒ ಡಿ ಐನಲ್ಲೂ ಅವರ ಪರ್ಫಾರ್ಮೆನ್ಸ್ಗೆ ಟೀಮ್ ಇಂಡಿಯಾ ಕಾಯ್ತಾ ಇದೆ ಅಂತ ಹೇಳಬೇಕು. ಈ ಮೂರು ಆಟಗಾರರಲ್ಲಿ ಯಾರಿಗೆ ಪ್ಲೇಯಿಂಗ್ ಲೆವೆನಲ್ಲಿ ಚಾನ್ಸ್ ಸಿಗುತ್ತೆ ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಹೀಗೆ ಹೊಸ ಇನ್ಫಾರ್ಮೇಷನೊಂದಿಗೆ ಬರ್ತಾ ಇರ್ತೀನಿ, ನೋಡ್ತಾ ಇರಿ, ಸಿಗ್ತಾ ಇರೋಣ. Bye bye, take care.